ಹಿಂದೂಗಳಿಗೆ ಎಲ್ಲೋ ಬಾಂಗ್ಲಾದೇಶದಲ್ಲಿ ಆಗ್ತಿದೆ, ನಮಗೇನಪ್ಪ ನಾವಿಲ್ಲಿ ಸೇಫ್ ಆಗಿದ್ದೀವಿ ಅಂಥೇಳಿ ನಾವೇನೋ ತಿಳ್ಕೊಂಡ್ರೆ ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಇವತ್ತಿನ ದಿನ ಬೇರೆ ಧರ್ಮವನ್ನು ಪಾಲಿಸಬೇಕಾಗ್ತದೆ. ಎಪ್ಪತ್ತೈದು ವರ್ಷ ನಮಗೆ ಸ್ವಾತಂತ್ರ್ಯ ಬಂದ ಮೇಲೂ ಸಹ ನಮ್ಮ ಧರ್ಮವನ್ನು ಉಳಿಸ್ಕೊಳ್ಳೋಕೆ ನಾವು ಈ ಒಂದು ಹೋರಾಟವನ್ನು ಮಾಡ್ತಿದ್ದೀವಿ. ಎಂಥ ಒಂದು ದುರ್ಗತಿ! ನಾವೆಲ್ಲ ಭಾರತೀಯರು, ನಮಗೆಲ್ಲ ಒಂದೇ ದೈವ ಭಾರತ ಮಾತೆ. ನಾವು ಇರ್ತಕ್ಕಂಥ ಹಿಂದೂಗಳೆಲ್ಲ ಒಟ್ಟಾದರೆ ಯಾವ ಬಾಂಗ್ಲಾದೇಶವೂ ಇಲ್ಲ, ಯಾವ ಪಾಕಿಸ್ತಾನವೂ ನಮ್ಮ ಮುಂದೆ ನಿಲ್ಲಕ್ಕಾಗೋದಿಲ್ಲ. ಹಿಂದೂ ರಾಷ್ಟ್ರವನ್ನ ದೇಶಭಕ್ತಿಯಿಂದ ಯಾರಿರ್ತಾರೋ ಎಲ್ಲರನ್ನೂ ನಾವು ಸೇರಿಸ್ಕೊಂಡು ನಾವು ಬದುಕಲಿಕ್ಕೆ ತಯಾರಿದ್ದೀವಿ. ಆದರೆ ನಿಮ್ಮಲ್ಲಿರ್ತಕ್ಕಂಥ ಈ ಒಂದು ವಿಷ ತೆಗೆದಾಕಿ ನಾವು ದೇಶಭಕ್ತರಾಗಿ ಒಂದೇ ಮಾತರಂ ಅಂತ ಯಾರು ಬರ್ತಾರೋ ಅವ್ರನ್ನೆಲ್ಲ ನಾವು ಸ್ವೀಕರಿಸ್ಕೊಳ್ಳೋಕ್ಕೆ ನಾವು ಸರಿಯಾಗಿದ್ದೀವಿ. ನಮ್ಮ ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕಾಗಿದ್ದಂಥ ಪರಿಸ್ಥಿತಿ, ಒಂದು ದುರ್ಗತಿ ನಮಗೆ ಇವತ್ತಿನ ದಿನ ಬಂದು ತಲುಪಿದೆ. ಇವತ್ತು ದಿನ ಹಿಂದೂಗಳು ಜಾಗೃತರಾಗಬೇಕು. ಇವತ್ತು ದಿನ ಹಿಂದೂಗಳು ಹಿಂದೂಗಳು ಇವತ್ತು ದಿನ ಜಾಗೃತರಾಗಿದ್ದಾರೆ. ನಮ್ಮ ಅಸ್ಮಿತೆ ನಮ್ಮ ಧರ್ಮ. ಈ ಒಂದು ಧರ್ಮವನ್ನು ಇವತ್ತಿನ ದಿನ ನಾವು ಬಲಿ ಕೊಡ್ತಾ ಇದ್ದೇವೆ. ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಒಂದು ನರಮೇಧ ನಾವು ಖಂಡನೀಯವಾಗಿ ನಾವು ಖಂಡಿಸ್ತೇವೆ. ನಾವು ಇರ್ತಕ್ಕಂಥ ಹಿಂದೂಗಳೆಲ್ಲ ಒಟ್ಟಾದರೆ ಯಾವ ಬಾಂಗ್ಲಾದೇಶವೂ ಇಲ್ಲ, ಯಾವ ಪಾಕಿಸ್ತಾನವೂ ನಮ್ಮ ಮುಂದೆ ನಿಲ್ಲಕ್ಕಾಗೋದಿಲ್ಲ. ನಾವೆಲ್ಲ ಎದ್ದು ನಿಲ್ಲಬೇಕಾಗ್ತದೆ, ಕಂಕಣ ಕಟ್ಕೊಂಡು ಇವತ್ತಿನ ದಿನ ಓಡಾಡಬೇಕಾಗ್ತದೆ. ನಮ್ಮ ಧರ್ಮವನ್ನು ನಾವು ಉಳಿಸ್ಬೇಕಾದ್ರೆ ನಾವೆಲ್ಲ ಒಂದಾಗಬೇಕು. ಇಲ್ಲಂತಂದರೆ ಮುಂದಿನ ಪೀಳಿಗೆಗಳಿಗೆ ನಮ್ಮ ಧರ್ಮ ನಮಗೆ ಸಿಗೋದಿಲ್ಲ. ನಾವು ಮನೆಯಲ್ಲಿ ಕುಳಿತಿದ್ದು ಪೂಜೆಗಳು ಮಾಡ್ತಾ ಬರೀ ಪ್ರಸಾದ ತಿಂದ ಕೂತ್ರೆ ಆಗೋದಿಲ್ಲ. ನಾವು ಬೀದಿಗೆ ಬರಬೇಕು, ಹೋರಾಟವನ್ನು ಮಾಡಬೇಕು. ಧರ್ಮವನ್ನು ಬಿಟ್ಟು ಜಾತಿಯನ್ನು ಬದಿಗೊತ್ತು, ಜಾತಿ ನಾಲ್ಕು ಗೋಡೆಗಳ ಮಧ್ಯೆಲ್ಲ ಇಟ್ಕೊಳ್ಳಿ, ಆಚೆ ಬಂದಾಗ ನಮ್ಮದು ಎಲ್ಲ ಒಂದೇ ಕುಲ, ಅದು ಯಾವುದು? ನಾವೆಲ್ಲ ಭಾರತೀಯರು, ನಮಗೆಲ್ಲ ಒಂದೇ ದೈವ ಭಾರತ ಮಾತೆ. ಮನೆ ನಮಗೆಲ್ಲ ದೇಶ ಮೊದಲು. ನಾವೆಲ್ಲ ಹಿಂದೂಗಳೆಲ್ಲ ಒಂದಾಗಲಿಲ್ಲ ಅಂತಂದರೆ ನಾಳೆ ದಿನ ನಾವು ಉಳಿಯೋಕ್ಕಾಗಲ್ಲ. ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಇವತ್ತಿನ ದಿನ ಬೇರೆ ಧರ್ಮವನ್ನು ಪಾಲಿಸಬೇಕಾಗ್ತದೆ. ಅಂಥ ಒಂದು ದುರ್ಗತಿ, ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿನ ದಿನ ನಾವಿದ್ದೇವೆ. ಇವತ್ತು ಬಾಂಗ್ಲಾದೇಶದಲ್ಲಿ ಆಗ್ತಕ್ಕಂಥದ್ದು ನಾಳೆ ಇಲ್ಲಿ ಕೇರಳದಲ್ಲಾಗ್ಬೋದು, ಕರ್ನಾಟಕದಲ್ಲಾಗ್ಬೋದು, ಏನು ವೆಸ್ಟ್ ಬೆಂಗಾಲಲ್ಲಿ ಆಗ್ಬೋದು, ಎಲ್ಲೂ ದೂರ ಇಲ್ಲ. ನಾವು ಎಚ್ಚೆತ್ಕೊಳ್ದಿರ ಇದ್ದರೆ ಇವತ್ತಿನ ದಿನ ನಮ್ಮ ಮನ ಮನಗಳಲ್ಲಿ, ಮನೆ ಮನೆಗಳಲ್ಲಿ ದೇಶಭಕ್ತಿಯನ್ನು ಬಿತ್ತಬೇಕು. ನಾವು ಆ ಒಂದು ಬೀಜವನ್ನು ಬಿತ್ತಲಿಲ್ಲ ಅಂತಂದರೆ ಇವತ್ತಿನ ದಿನ ನಮ್ಮ ಧರ್ಮ ಉಳಿಯಲ್ಲ. ನಮ್ಮ ಧರ್ಮ ಉಳಿಲಿಲ್ಲ ಅಂದರೆ ನಾವು ಭಾರತೀಯ ಭಾರತೀಯರಾಗಿ ನಾವು ಬದುಕಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯನೇ ಆಗೋದಿಲ್ಲ. ಮುಂದಿನ ಎಪ್ಪತ್ತೈದು ವರ್ಷ ನಮಗೆ ಸ್ವಾತಂತ್ರ್ಯ ಬಂದ ಮೇಲೂ ಸಹ ಈಗ ಹೋರಾಟವನ್ನು ನಾವು ಮಾಡ್ತಿದ್ದೀವಿ. ನಮ್ಮ ಧರ್ಮವನ್ನು ಉಳಿಸ್ಕೊಳ್ಳೋಕ್ಕೆ ನಾವು ಈ ಒಂದು ಹೋರಾಟವನ್ನು ಮಾಡ್ತಿದ್ದೀವಿ. ಎಂಥ ಒಂದು ದುರ್ಗತಿ ನಮ್ಮ ಸನಾತನ ಧರ್ಮಕ್ಕೆ. ವರ್ಷಾನುಗಟ್ಟಲೆ ಯಾರೂ ಹೇಳೋಕ್ಕೆ ಆಗಲ್ಲ. ಬೇರೆ ಧರ್ಮಗಳು ಸಾವಿರ ವರ್ಷ, ಎರಡು ಸಾವಿರ ವರ್ಷ ಹಿಂದೆ ಹುಟ್ಟಿದೆ. ನಮ್ಮದು ಯಾವಾಗ ಈ ಒಂದು ಪ್ರಪಂಚ ಹುಟ್ಟಿತು ಆವತ್ತಿಂದ ಈ ಸನಾತನ ಧರ್ಮ ಇದೆ. ಈ ಸನಾತನ ಧರ್ಮ ಯಾರನ್ನು ದ್ವೇಷಿಸಲ್ಲ, ಎಲ್ಲನ್ನೂ ನಾವು ಅಪ್ಕೊಳ್ತೀವಿ. ವಸುದೈವ ಕುಟುಂಬ ಅನ್ನೋ ಒಂದು ಹಾದಿಯಲ್ಲಿ ನಾವು ಸಾಕ್ತಕ್ಕಂಥವ್ರು, ಎಲ್ಲರನ್ನು ಪ್ರೀತಿಸ್ತೀವಿ, ಎಲ್ಲರನ್ನೂ ನಾವು ಬರಿಮಾಡ್ಕೊಳ್ತೀವಿ. ಆದರೆ ನಮ್ಮ ಮಲ್ಲೇ ನಮ್ಮವರೇ ನಮ್ಮವರೇ ನಮಗೆ ಶತ್ರುಗಳು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿರ್ತಕ್ಕಂಥ ಒಂದು ಭಾವನೆಗಳನ್ನು, ಚಿಂತನೆಗಳನ್ನು ನಾವು ಬದಲಾಯಿಸ್ಕೋಬೇಕು. ಇವತ್ತಿನ ದಿನ ಹಿಂದೂಗಳಿಗೆ ಎಲ್ಲೋ ಬಾಂಗ್ಲಾದೇಶದಲ್ಲಿ ಆಗ್ತಿದೆ, ನಮಗೇನಪ್ಪ ನಾವಿಲ್ಲಿ ಸೇಫ್ ಆಗಿದ್ದೀವಿ ಅಂಥೇಳಿ ನಾವೇನೋ ತಿಳ್ಕೊಂಡ್ರೆ ಅದು ಬಹಳ ಬಹಳ ಒಂದು ದೊಡ್ಡ ಒಂದು ಒಂದು ಅಪಘಾತವನ್ನು ನಾವು ನಾವು ದೊಡ್ಡ ಒಂದು ಷಡ್ಯಂತ್ರ ಆಗ್ತಿದೆ. ಆ ಷಡ್ಯಂತ್ರಕ್ಕೆ ನಾವೆಲ್ಲ ಬಲಿಯಾಗಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಣ್ಣ ಹಿಂದುವಿಗೆ ಏನಾದರೂ ತೊಂದರೆ ಆದರೆ ನಾವೆಲ್ಲ ಮ ನಮ್ಮೆಲ್ಲ ಮಠಮಾನ್ಯಗಳು, ನಾವೆಲ್ಲ ಧಾರ್ಮಿಕ ಸಂಸ್ಥೆಗಳು ಇವತ್ತಿನ ದಿನ ನಾವು ಜಾತಿ ಜಾತಿಗಳಿಗೆ ನಾವು ಜಾ ಒಂದಾಗಿ ನಾವು ಜಾತಿಗಳನ್ನು ಮುಂದಿಟ್ಕೊಂಡು ಇವತ್ತಿನ ದಿನ ನಾವು ನಮ್ಮ ಸಮಾಜವನ್ನು ಕಟ್ತಾ ಇದ್ದೀವಿ. ಅದು ನಿಲ್ಲಬೇಕು. ಜಾತಿಗಳನ್ನ ಬದಿಗೊತ್ತು ಹಿಂದೂ ಧರ್ಮ, ಸನಾತನ ಧರ್ಮ, ವೈದಿಕ ಧರ್ಮ ಒಂದೇ ಅಂತ ನಾವು ಒಕ್ಕರಳಿಂದ ಯಾವಾಗ ಕೂಗ್ತೀವಿ ಆವತ್ತಿನ ದಿನ ನಮ್ಮ ದೇಶ ರಕ್ಷಣೆ ಆಗ್ತದೆ.